ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಮೀನು ಸಾಕಾಣಿಕೆ ಅಂದ್ರೆ fish farming ಇದರ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದನ್ನು ಯಾವ ರೀತಿ ಕಡಿಮೆ ಖರ್ಚಿನಲ್ಲಿ ಮಾಡಬೇಕು, ತಗಲುವ ಖರ್ಚು, ಗಳಿಸಬಹುದಾದಂತಹ ಲಾಭ, ಬರಬಹುದಾದಂತಹ ರೋಗಗಳು ಮತ್ತು ಅವುಗಳ ನಿವಾರಣೆ, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದಕ್ಕಿಂತ ಮೊದಲು ಎಂದಿನಂತೆ ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತೆ ಶೇರ್ ಮಾಡುವರೆ ನೆನಪಿಸುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಇದೊಂದು ಕಡಿಮೆ ಖರ್ಚಿನಲ್ಲಿ ಮತ್ತು ಅಧಿಕ ಲಾಭ ಗಳಿಸಬಹುದಾದ ಸುಧಾರಿತ ಪದ್ಧತಿಯಾಗಿದ್ದು, ಸಮಗ್ರ ಮೀನುಗಾರಿಕೆ ಮೀನುಗಾರಿಕೆಯಲ್ಲಿ ಒಂದಕ್ಕಿಂತ ಹೆಚ್ಚು ತಳಿಗಳನ್ನು ಕೊಳದ ಜೈವಿಕ ಉತ್ಪಾದನಾ ಮಟ್ಟವನ್ನು ಪರಿಗಣಿಸಿ ಬಿತ್ತನೆ ಮಾಡುವುದರಿಂದ ಹೆಚ್ಚಿನ ಮೀನು ಉತ್ಪಾದಿಸಲಾಗ್ತದೆ. ಈ ಮೀನು ಪಾಲನೆಗೆ ಕಾಲು ಎಕರೆ ಜಾಗದಿಂದ ಐದು ಎಕರೆ ವಿಸ್ತೀರ್ಣದ ಆಯಾಕಾರ ಆಯತಾಕಾರದ ಕೊಳಗಳ ಅವಶ್ಯಕತೆ ಇದ್ದು, ಕೊಳದಲ್ಲಿ ಕನಿಷ್ಠ ಅಂದ್ರೂ ಮೂರರಿಂದ ನಾಲ್ಕು ಅಡಿ ನೀರು ಸದಾ ಇರಬೇಕಾಗ್ತದೆ. ಕೊಳದ ಮಣ್ಣಿನ ಬಗ್ಗೆ ಹೇಳಿದಾದ್ರೆ ಶೇಕಡ ಮೂವತ್ತರಿಂದ ನಲವತ್ತು ಭಾಗ ಜೇಡಿ ಅಂಶ ಇರಬೇಕು. ರಸಸಾರ ಅಂದ್ರೆ ಪಿ ಎಚ್ ವ್ಯಾಲ್ಯೂ ಸಾಧಾರಣ ಆರೂವರೆಯಿಂದ ಏಳುವರೆ ಇರಬೇಕಾಗ್ತದೆ ಮತ್ತು ನೀರಿನ ರಸಸಾರ ಪಿ ಎಚ್ ವ್ಯಾಲ್ಯೂ ಆರೂವರೆಯಿಂದ ಎಂಟೂವರೆ ಇರಬೇಕಾಗ್ತದೆ. ಕೊಳದ ಒಳಕಿಂಡಿ ಮತ್ತು ಹೊರಕಿಂಡಿಗಳಿಗೆ ತಂತಿ ಜಾಲವನ್ನು ಅಳವಡಿಸಿ ಅಳವಡಿಸಬೇಕಾಗ್ತದೆ. ಇದರಲ್ಲಿ ಹೆಚ್ಚು ಹುಲ್ಲು ಬೆಳೆಸುವುದು ಅವಶ್ಯಕ ಆಗಿರ್ತದೆ. ಮೇವಿನ ಮರಿಗಳ ಲಭ್ಯತೆಯನ್ನು ನೋಡಿಕೊಂಡು ನೀರಿಗೆ ಮೀನಿನ ಮರಿಗಳನ್ನು ಬಿಡುವುದಕ್ಕಿಂತ ಒಂದು ಎಂಟು ಹತ್ತು ದಿನಗಳ ಮುಂಚೆ ಮಣ್ಣಿನ ಮತ್ತು ನೀರಿನ ರಸಸಾರವನ್ನು ಪಿ ಎಚ್ ಅನ್ನು ನಿಯಂತ್ರಿಸಿಕೊಳ್ಬೇಕಾಗ್ತದೆ. ಹಾಗೂ ಕೊಟ್ಟಿಗೆ ಗೊಬ್ಬರ ಅಥವಾ ಸೆಗಣಿ ಗೊಬ್ಬರ ಅಥವಾ ಕೋಳಿ ಗೊಬ್ಬರವನ್ನು ನೀರಿನಲ್ಲಿ ಕಲಸಿ ರಾಡಿಯಂತೆ ಮಾಡಿ ನೀರಿಗೆ ಎರಚಬೇಕಾಗ್ತದೆ. ಇದರಿಂದ ನೀರಿನ ಪೋಷಕಾಂಶಗಳು ಲಭ್ಯತೆ ಮತ್ತು ಸೂಕ್ಷ್ಮಾಣುಗಳ ಜೀವಿಗಳ ಸಂಖ್ಯೆಯು ವೃದ್ಧಿಯಾಗ್ತದೆ. ಹೀಗೆ ಸಿದ್ಧಪಡಿಸಿದ ಕೊಳದಲ್ಲಿ ಸುಮಾರು ಒಂದು ನಾಲ್ಕರಿಂದ ಆರು ಸೆಂಟಿಮೀಟರ್ ಉದ್ದದ ಮೀನು ಮರಿಗಳನ್ನು ಜೂನ್ನಿಂದ ಆರಂಭವಾಗಿ ಸೆಪ್ಟೆಂಬರ್ ತಿಂಗಳವರೆಗೆ ಬಿಡಬೇಕಾಗ್ತದೆ. ಸಾಮಾನ್ಯವಾಗಿ ಬೇಗ ಬೆಳೆಯುವ ಕಾಟ್ಲ, ರೋಮ ಮೀನಿನ ಮೀನು ಒಂದು ಎಕರೆಗೆ ಪ್ರದೇಶಕ್ಕೆ ಸಾಧಾರಣ ಎರಡೂವರೆ ಸಾವಿರದಿಂದ ನಾಲ್ಕು ಸಾವಿರ ಮೀನಿನ ಮರಿಗಳನ್ನು ಬಿಡಬೇಕಾಗ್ತದೆ. ಕಾಟ್ಲ, ರೋಹು ಮತ್ತು ಸಾಮಾನ್ಯ ಗೆಂಡ ಗೆಂಡೆ ತಳಿಗಳನ್ನು ನಾವು ಸಾಧಾರಣ ಒಂದು ನಾಲ್ಕು ಇಷ್ಟು ಮೂರು ಇಷ್ಟು ಮೂರು ಅನುಪಾತದಲ್ಲಿ ಬಿಡಬೇಕಾಗ್ತದೆ. ಪೋಷಕ ಆಹಾರಗಳಾದ ಅಕ್ಕಿ ತೌಡು, ಶೇಂಗಾ ಹಿಂಡಿ ಅಥವಾ ವಿಶೇಷವಾಗಿ ತಯಾರಿಸಿದ ಆಹಾರದ ಸುಣುಕುಗಳನ್ನು ಉಪಯೋಗಿಸಬಹುದಾಗಿದೆ. ಈ ರೀತಿ ಮಾಡಿದಲ್ಲಿ ಸುಮಾರು ಒಂದು ಎಂಟು ಹತ್ತು ತಿಂಗಳಲ್ಲಿ ಮೀನುಗಳು ಸಾಧಾರಣ ಅರ್ಧ ಕೆಜಿಯಿಂದ ಒಂದೂವರೆ ಕೆಜಿಯವರೆಗೆ ಬೆಳೆಯುತ್ತದೆ. ಈ ನೀರಿನ ಮಟ್ಟ ಕಮ್ಮಿಗೊಳಿಸಿ ದೊಡ್ಡ ಗಾತ್ರದ ಮೀನುಗಳನ್ನು ನಾವು ಹಿಡಿದು ಮಾರಾಟ ಮಾಡಬಹುದಾಗಿದೆ. ಪ್ರತಿ ಎಕರೆಗೆ ಸುಮಾರು ಒಂದು ಎರಡು ಸಾವಿರ ಕೆಜಿಯಷ್ಟು ಮೀನು ತೆಗೆಯಬಹುದಾಗಿದೆ. ರೋಗಗಳ ಬಗ್ಗೆ ಹೇಳುವುದಾದ್ರೆ ಪರೋಪಜೀವಿಗಳ ಗಳಿಂದಾಗಿ ಹೇನು ಮತ್ತು ಲಂಗುರ ಹುಳುಗಳು ಕಂಡು ಬರಬಹುದಾಗಿದೆ. ಕೊಳದ ನೀರನ್ನು ಆವಾಗ ಆವಾಗ ಸುಮಾರೊಂದು ಮೂವತ್ತು ನಲವತ್ತು ಪರ್ಸೆಂಟ್ ಬದಲಿಸುವುದರಿಂದ ಇದನ್ನು ನಿಯಂತ್ರಿಸಬಹುದಾಗಿದೆ. ಮೀನು ಸಾಕಾಣಿಕೆಯ ಬಗ್ಗೆ ಇದೊಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿಯನ್ನು ಒದಗಿಸುವ ಒದಗಿಸಲು ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.